ಹಲೋ ಫ್ರೆಂಡ್ಸ್, ನಾನಿವತ್ತೊಂದು ಒಳ್ಳೆ ಸಬ್ಬಕ್ಕಿ ಸಂಡಿಗೆ ಹೇಗೆ ಮಾಡೋದಂತ. ಇದು ಮುಂಚಿನ ದಿವಸ ಒಂದು ಲೋಟ ಸಬ್ಬಕ್ಕಿಗೆ 2 ಲೋಟ ನೀರು ಥರ ಹಾಕ್ಬಿಟ್ಟು ಈವ್ನಿಂಗ್ಗೆ ನೆನೆಸಿಡ್ಬೇಕು. ಇದು ಮಾರ್ನಿಂಗ್ ನೋಡಿ ಹಿಂಗೆ ಬರುತ್ತೆ, ಇಷ್ಟು ಮೆತ್ತಗಾಗಿದೆ. ಇವಾಗ ಅಳತೆ ಹೇಳ್ತೀನಿ. ಒಂದು ಲೋಟ ಸಬ್ಬಕ್ಕಿಗೆ 4 ಲೋಟ ನೀರು ಬೇಕಾಗುತ್ತೆ. ಇವಾಗ ಇದರಲ್ಲಿ 2 ಲೋಟ ಹಾಕಿದ್ದೀನಿ. ಇದನ್ನೊಂದು ಕುಕ್ಕರ್ಗೆ ಹಾಕ್ಬಿಟ್ಟು ನೀರು ಸಮೇತ ಹಾಕ್ಕೊಂಡ್ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಮತ್ತೆ 4 ಲೋಟ ನೀರು ಹಾಕಿದ್ದೀನಿ. ಇದನ್ನು ಕುಕ್ಕರ್ ಮುಚ್ಚಿಬಿಟ್ಟು ಒಂದೇ ಒಂದು ವಿಜಿಲ್ ಹಾಕ್ಕೋಬೇಕು. ಅಷ್ಟರಲ್ಲಿ ಇವಾಗ ನಾವು ಮಸಾಲೆ ಏನು ಮಾಡ್ಕೋಬೇಕು ಅಂದ್ಕೊಂಡು, ಹಸಿಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಹಂಗೆ ಹಾಕ್ಕೋಬೋದು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ರುಬ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ವಿಸಿಲ್ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಥರ ಬಂದಿದೆ. ಈಗ ನೀರು ಕನ್ಸಿಸ್ಟೆನ್ಸಿ ಸಾಕು, ಇನ್ನು ಬೇಕಂದರೆ ಸ್ವಲ್ಪ ಹಾಕ್ಕೋಬೋದು. ಇವಾಗ ಇದಕ್ಕೆ ನಾವು ಮಸಾಲೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದಿನ್ನು ಮತ್ತೆ ದಪ್ಪ ಆಗುತ್ತೆ. ಒಂದು ಲೋಟಕ್ಕೆ 4 ಲೋಟ ನೀರು ಥರ, ಒಂದು ಲೋಟ ಸಬ್ಬಕ್ಕಿಗೆ ನೆನೆಸಿರೋದು ಎಲ್ಲ ಸೇರಿ 4 ಲೋಟ ನೀರು ಥರ ಹಾಕಿದ್ದೀನಿ. ಇವಾಗ ಇದಕ್ಕೆ ಹಚ್ಚಿಟ್ಟಿರೋದು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ನೋಡಿ ಈ ಥರ ನುಣ್ಣಗೆ ಹಚ್ಚಿಟ್ಟಿದ್ದೀನಿ. ಇದು ಪೇಸ್ಟು ಆಗಲೇ ಹೇಳಿದ್ದೀನಲ್ಲ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಇದು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಇದು ತಳ ಹಿಡಿಬಾರ್ದು, ಚೆನ್ನಾಗಿ ಇದು ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ದೀರಲ್ಲ, ಅದನ್ನೆಲ್ಲ ಚೆನ್ನಾಗಿ ಮೋಚ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ತಣ್ಣಗಾದ್ಮೇಲೆ ದಪ್ಪ ಆಗಿಬಿಡುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇದು ನಾನು 2 ಲೋಟ ಸಬ್ಬಕ್ಕಿ ಹಾಕಿದ್ದೀನಿ. ಇದಕ್ಕೊಂದು 100ರಿಂದ 200 ಆಗುತ್ತೆ ನೋಡಿ ಇವಾಗ. ಇವಾಗ ರುಚಿಗೆ ಉಪ್ಪೆಲ್ಲ ಹಾಕ್ಬಿಟ್ಟು ಉಪ್ಪು ನೋಡ್ಕೋಬೋದು ನೀವು ಇವಾಗ ಹದ. ನೋಡಿ ಈ ಥರ ಹಿಂಗೆ ಥರ ಸ್ವಲ್ಪ ಕುದಿ ಬರಬೇಕು. ಇದಕ್ಕೆ ಒಂದು ಲಿಂಬೆಹಣ್ಣು ಹಿಂಡ್ಕೋಬೇಕು ಇವಾಗ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆರಿದ ಮೇಲೆ ಬಿಡಬೇಕು. ಸ್ವಲ್ಪ ಆರಕ್ಕೆ 2 ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಬಿಡಿ. ನೋಡಿ ಹದ ಸರಿಯಾಗಿ ಬಂದಿದೆ. ಒಂದು ಲೋಟ ಸಬ್ಬಕ್ಕಿಗೆ 4 ಲೋಟ ನೀರು ಥರ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ನೋಡಿ. ಸರಿ, ಇವಾಗ ಆರಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ನಾನು 2 ಪಾತ್ರೆಗೆ.